ನಮಸ್ತೆ ಫ್ರೆಂಡ್ಸ್, ನಿಮಗೆ ನಾನಿವತ್ತು ಹೇಳ್ತಿರೋ ವಿಚಾರ ಏನಂದರೆ ಹುಲ್ಲೆಣ್ಣೆ. ಹುಲ್ಲೆಣ್ಣೆ ಅಂತ ಕರೀತಾರೆ ಇದನ್ನು. ಈ ಹಿಂದಿನ ಕಾಲದಲ್ಲಿ ನಮ್ಮ ಮಲೆನಾಡು ಬೆಲ್ಟಲ್ಲೆಲ್ಲ ಮಳೆ ಬರಲಿಲ್ಲ ಕಾರಣ ಈ ಹುಲ್ಲೆಣ್ಣೆ ಬೆಳೀತಾಯಿದ್ರು. ಈ ಹುಲ್ಲೆಣ್ಣೆ ಏನಂದರೆ, ಇದರಿಂದ ಬಟ್ಟೆ ಇಳಿಸ್ಬಿಟ್ಟು, ಈ ಹುಲ್ಲಿಂದ ಎಣ್ಣೆ ಬಟ್ಟೆ ಇಳಿಸ್ಬಿಟ್ಟು ಇದನ್ನ ಎಣ್ಣೆ ಮಾಡ್ತಿದ್ರು. ಈ ಎಣ್ಣೆನ ನೀವು ಯಾರು ಮೈಕೈ ನೋವು, ಕಾಲು ನೋವು, ಗಂಟು ನೋವು ಇದಕ್ಕೆಲ್ಲ ಹಚ್ಬಿಟ್ರೆ ಒಳ್ಳೆ ಎಣ್ಣೆ ಆಗ್ತಿತ್ತು. ಇದ್ರ ಎಣ್ಣೆಯಿಂದ ಮಸಾಜ್ ಮಾಡಿಟ್ರೆ, ಸ್ನಾನ ಮಾಡಿಬಿಟ್ರೆ ಒಳ್ಳೇದಾಗ್ತಿತ್ತು. ಸೇಮ್ ಇದು ನೋಡೋಕೆ ಸೇಮ್ ಹುಲ್ಲು ಥರನೇ ಇರುತ್ತೆ, ಆದರೆ ಸ್ವಲ್ಪ ಹುಲ್ಕಿಂತ ದಪ್ಪ ಇರುತ್ತೆ, ಶಾರ್ಪಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಇದು ಉಳ್ಳೆಣ್ಣೆ ಅಂತೇಳಿ. ನೋಡಿ, ಒಳ್ಳೆ ಸೇಮ್ ಘಮ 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 ಅಂತ ಇದೆ. ಒಳ್ಳೆ ಘಮ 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 ಘಮ. ಸೇಮ್ ಇದು ಒಂಥರ ಜಂಡು ಬಾಮು, ಅಮೃತಾಂಜನ್ ಇದೆಯಲ್ಲ, ಅದೇ ಥರ ಸ್ಮೆಲ್ ಬರುತ್ತೆ. ಇದರಿಂದ ಎಣ್ಣೆ ಮಾಡ್ತಾಯಿದ್ರು. ಈಗ ಇದ್ರ ಬಗ್ಗೆ ಎಣ್ಣೆ ಮಾಡಲ್ಲ, ಮೊದಲು ಇದರಿಂದ ಎಣ್ಣೆ ಮಾಡ್ತಾಯಿದ್ರು. ಹುಳ್ಳೆಣ್ಣೆ ಅಂತಾರೆ, ಹುಲ್ಲೆಣ್ಣೆ, ಹುಲ್ಲೆಣ್ಣೆ, ಉಳ್ಳೆಣ್ಣೆ ಅಂತ ಏನೇನೋ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಾರೆ. ಇದೇ ಉಳ್ಳೆಣ್ಣೆ ಗಿಡ ಅಂತ ಫ್ರೆಂಡ್ಸ್. ಇದೆ ನೋಡಿ, ಹಿಂಗಿದೆ, ಮಸ್ತಾಗಿದೆ. ಇದು ಘಮ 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 ಅಂತ ಸ್ಮೆಲ್ ಇದೆ.